ಮಾಡಾತಿ?
ಏನಿಲ್ಲ ನೋಡ್, ಎದ್ದೀನಿ. ಇನ್ನ ಈಗ ನ್ಯೂಸ್ ನೋಡ್ದೆ ಒಂದು ಬೆಳಗಾವ್ದು ನೋಡ್ದೇನ?
ಹ್ಮ್, ನೋಡಿನ್ ನಾನು.
ಏನದು?
ಸ್ಕೂಲ್ ಹೆಡ್ ಮಾಸ್ಟರ್ ಮುಸ್ಲಿಂ ಇರೋ ಸಂಬಂಧ ಯಾವನೋ ಒಬ್ಬ ಹಿಂದೂ ಅಂತ ಹೇಳಿ ಜಾತಿ ಎನಸ್ಕೊಳಕ್ ಹೋಗಿ ಕೇಶಿ ಪಾಪ ಕುಡಿ ನೀರಾಗ ಮಕ್ಕಳಿಗೆ ವಿಷ ಹಾಕ್ಯಾನ ನೋಡ, ಅವ್ನ್ ಟ್ರಾನ್ಸ್ಫರ್ ಮಾಡ್ಸೋ ಸಂಬಂಧ.
ಇವರು ಹಿಂದೂ ಮುಸ್ಲಿಂ ಅಂತ ಹಿಂಗ್ ಭೇದ ಭಾವ ಮಾಡ್ತಾರ. ಅಲ್ಲಿ ವಿಧಾನಸೌಧದೊಳಗ ಎಲ್ಲಾರು ಮಿಕ್ಸ ಇರ್ತಾರ.
ವಿಧಾನಸೌಧಕ್ಕೆ ಹೋದ್ಲು.
ಹಾ.
ಇಲ್ಲೇ ಕುಡಿ ನೀರು, ಗಾಳಿ, ಅಡ್ಡಾಡು ನೆಲ, ಇರು ಆಕಾಶ ತೆಳಗಿರು ಮ್ಯಾಲೆ ನಾವು ತಳಗದೇವ್ ಮ್ಯಾಲಿರೋ ಆಕಾಶ ಎಲ್ಲ ಬೇರೆ ಬೇರೆ ಜಾತಿದೈತನ?
ಇಲ್ಲ, ಮತ್ ಮಾಡ ಸಮುದ್ರ ಅಂದು ನೀರ್ ತುಂಬ್ಕೊಂಬಂದ್ ನೀರ್ ಚಲ್ತೈತಿ, ಅದು ಏನ್ ಜಾತಿ ಮೇಲೆ ಹಾಕ್ತೈತಿ ನೀರ?
ಎಲ್ಲಾನು ಜಾತಿ ಮ್ಯಾಲ ಯಾವ್ದು ನಿಂತಿಲ್ಲ. ಇವ್ರಿಗ್ ಸೊಕ್ಕ ಹೆಚ್ಚಾಗಿ ಮಾಡಾತಾರ. ಜಾತಿ ಏನೂ ಮಾಡಿಲ್ಲ ಕರೆ ಹೇಳ್ಬೇಕಂದ್ರ.
ಹ್ಮ್ ಹ್ಮ್.
ಇವ್ರು ತಮ್ಮ ಬ್ಯಾಳಿ ಬೇಯಿಸ್ಕೊಳಾಕ ಉಳ್ದಿದ್ ಜಾತಿ ಹೆಸರು ತಗೊಂಡ ಆಟ ಆಡತ್ತಾರ ಸುಳ್ಯ ಮಕ್ಳು.
ಇವ್ರು ಕೆಲ್ಸ ಅಂತೂ ಏನೂ ಇಲ್ಲ. ಕೆಲ್ಸ ಏನ್ ಮಾಡ್ತೀರತ್ತಂದ್ರ ಏನೂ ಇಲ್ಲ, ಬರೇ ಸಂಘ ಮಾಡೋದು.
ಈಗ ತಡ್ಕೋ, ಎಷ್ಟೋ ಸ್ಕೂಲ್ ಒಳಗ ಹಿಂದೂಗಳು ಹೆಡ್ ಮಾಸ್ಟರ್ ಅದಾರ, ಎಷ್ಟೋ ಸ್ಕೂಲ್ನಾಗ ಮುಸ್ಲಿಮ್ಸ್ ಹೆಡ್ ಮಾಸ್ಟರ್ ಅದಾರ. ಇವ್ರನ್ನ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕು, ಇವ್ರನ್ನ ಇಳಿಸ್ಬೇಕು, ಇವ್ರನ್ನ ಕಳಿಸ್ಬೇಕು ಅನ್ನೋದಕ್ಕ ಹಡದ್ ತಾಯಿ ತಂದೆ ಎಷ್ಟ್ ನಳ್ಳಾಡ್ತಾವ ಅವು. ಆ ಪಾಯ್ಸನ್ ಕುಡ್ದ್ ನೀರ್ ಕುಡ್ದ್ ಮಕ್ಳು ಅವೇನ್ ಹಿಂದೂ ಮುಸ್ಲಿಂ ಅಂತ ಲೆಕ್ಕ ಹಾಕ್ಯಾವೇನ್ ಅವು?
ಏನು ಇಲ್ಲ.
ಅದೇ ನೀರಿಗೆ ಹಾಕ್ಯಾನಲ್ಲ ಹದ್ರಗಿತಿ ಮಗ, ನೀರಿಗೆ ಸುರ್ದಾನಿಲ್ಲ ಅವ ಇದ್ನ ವಿಷ.
ಹಾ.
ಆ ನೀರ್ ಕುಡ್ದು ಜಾತಿ ಅನಿಸಿ ಕುಡುದ್ರನ ಅವ್ರು? ಏನ್ ಇವ್ರಿಗೆ ಅಟ್ಟ ಹಾಕ್ತಿವಿ, ಇವ್ರಿಗೆ ಅಟ್ಟ ಹಾಕ್ತಿವಿ ಅಂತ ಹಾಕಿದ್ನ ಅವ?
ಈಗ ಇವ್ರು ಜಾತಿವಾದ.
ಆ ಹಡದ್ ಎಷ್ಟ್ ಬ್ಯಾನಿ ತಿಂದ್ ಹಡ್ದಿರ್ತಾರ ಮಕ್ಕಳನ್ನ, ಅವಕ್ಕೇನ್ ತ್ರಾಸ? ಅವು ಒಂದೊಂದೇ ಇರ್ತಾವು, ಎರಡೆರಡ್ ಇರ್ತಾವು, ಏನ್ ಇರ್ತಾವ, ಒಂದೊಂದ್ ಇದ್ ಮಕ್ಳ ಗತಿ ಅಂತರು ಹೆಂಗ್ ಇರ್ತೈತಿ ಅಂತ ಹೇಳಿ. ಒಂದ್ ಇದ್ರು ಅಷ್ಟೇ, ಎರಡ್ ಇದ್ರು ಅಷ್ಟೇ, ನಮ್ ಜೀವ ಜೀವನ ಅಲ್ಲ.
ಹಾ. ಹ್ಮ್, ಜೀವಾನೇ ಮಕ್ಳ್ ಮಕ್ಕಳನ್ನೇ.
ಆ ಮಕ್ಳದ್ನ ಈ ಟ್ರಾನ್ಸ್ಫರ್ ಮಾಡ್ಸೋ ಸಂಬಂಧ ಅಥವಾ ಏನ್ ಅವ್ನ್ ಕಳ್ಸೋ ಸಂಬಂಧ? ಯಾಕ ಅವ್ರೇನ್ ಜಾತಿ ಎನಿಸಿ ಓದಿದ್ರನ? ಓದು ಮುಂದ್ ಸಾಲ್ಯಾಗ ಜಾತಿ ಎನಿಸಿ ಹೇಳ್ಕೊಡ್ತಾರನ? ನೀನಪ್ಪ ಇಂಥವ, ನೀನಪ್ಪ ಇಂಥವ, ನೀವ್ ಇಂಥವ್ರು ಇಂಥವ ಓದ್ರಿ ಅಂತ ಹೇಳಿ.
ಇದು ಧರ್ಮಸ್ಥಳದ ಒಂದ್ ನಡ್ದೈತಲ್ಲ, ಅದು ಮುಚ್ಚ ಹಾಕೋ ಸಲುವಾಗ ಈ ಒಂದಿಷ್ಟು ಹುಡುಗರು ಸತ್ತು ಅಂದ್ರ ಅದೊಂದ್ ಮುಚ್ಚ ಹಾಕ್ಬಿಡ್ದು ಇದ್ರಾಗ ಹಾಕಿ ಬಿಡದತ್ ಮಾಡ್ಯಾರ.
ಹಾ, ಹಂಗೆ ಐತದು. ಒಂದ್ ಎದ್ದಾಗ ನಮ್ ಕಡೆ ಏನೈತಿ ಗೊತ್ತನ? ಒಂದ್ ಎದ್ದಿರ್ತೈತಲ್ಲ ವಿಷಯ, ಒಂದ್ ಎದ್ದಾಗ ಅದನ್ನ ಕಂಪ್ಲೀಟ್ ಮಾಡಲ್ಲ. ಅದನ್ನ ಕಂಪ್ಲೀಟ್ ಮಾಡುದ್ರಾಗನ ಏನ್ರ ಬ್ಯಾರೆ ಎತ್ತಂದ್ರನ ಅದು ಮುಚ್ಚ ಹೋಕ್ಕತಿ, ಇಲ್ಲಿಕಂದ್ರ ಮುಚ್ಚ ಹೋಗಂಗಿಲ್ಲ ಅದು.
ಹಾ. ಹಾ ಹಾ.
ಹಂಗಾಗೆ ಅದು ಇಷ್ಟೆಲ್ಲಾ ನಾಟಕ ನಡ್ದಾವ ಎಲ್ಲಾ ಕಡೆನು.
ಈಗ ಒಂದು
ಎಲ್ಲಾ ಕಡೆ ನಾಟಕ ಮಾಡಿ ಹಾಳಾಗಿ ಹೋಗೋಲ್ರಾಗ ಸುಳೆ ಮಕ್ಳು ಒಯ್ದ ಕಡೆ. ಆ ಮಕ್ಳ ಜೀವದ ಮ್ಯಾಲ ಜೀವದ ಜೊತೆ ಆಟ ಆಡುವಂತದ್ದು ಅಧಿಕಾರ ಇವ್ರಿಗೆ ಯಾರು ಕೊಟ್ಟಾರ ನೀನು?
ಇವು ಹ್ಯಾಂಗ್ ಅವ್ರಿಗೆ ಹ್ಯಾಂಗ್ ತಿಳಿತೈತೇನ್ ಯಾರಿಗ್ ಗೊತ್ತ. ಅವರು ಒಂದ್ ತಾಯಿ ಹೊಟ್ಟಿಲನ ಹುಟ್ಟಿ ಬಂದಿರ್ತಾರ. ಎಲ್ಲಾರು ಪರಪಂಚ ಬಿಟ್ಟು ಹೋಗ್ಲಾಕ ಬಂದೇವಿ, ಇರಾಕಂತ್ರ ಯಾರು ಬಂದಿಲ್ಲ ಇಲ್ಲಿ.
ನಿನಗೆ ಇನ್ನೊಂದು ಗೊತ್ತನ? ಹಂಗ್ ಮಾಡ್ದವ್ರು ತಾಯಿ ಹೊಟ್ಯಾಗ ಹುಟ್ಟಿ ಬಂದ್ರುನು ಅವಕ್ಕೇನು ನಾಚಿಕೆ ಅನ್ನೋದೇ ಇಟ್ಟಿರಂಗಿಲ್ಲ ದೇವ್ರು. ಮನುಷ್ಯತ್ವ ಅನ್ನೋದೇ ಇಲ್ಲ ಅಂದ್ಮೇಲೆ ಅವ್ಕರ್ನ ತಗೊಂಡ್ ಏನ್ ಮಾಡೋದೈತೆ? ಇಂಥವ್ಕರ್ನ ಹಿಂಗ ನಿಂದ್ರಿಸಿ ಕಡ್ದ್ ಹೆಡ್ಗಿ ತುಂಬ ಬಿಡ್ಬೇಕು.
ಅವ್ರಿಗೆ ಇವು ಇವು ಬರೇ ಹಿಂದೂ ಮುಸ್ಲಿಮ್ಗ ಅಧಿಕಾರಿಗಳು ಹಿಂದೂ ಮುಸ್ಲಿಂ ಇರ್ತಾರ, ಜಡ್ಜ್ಗಳು ಹಿಂದೂ ಮುಸ್ಲಿಂ ಇರ್ತಾರ. ಈಗ ಅವ್ರಿಗೆಲ್ಲ ಹೋಗಿಸಿ ಇವ್ರಿಗೆ ತೆಗಿದಾಗ್ತೈತೇನ ಇವ್ರಿಗೆ? ಅವ್ರಿಗೆ ಮುಸ್ಲಿಂ ಅದಾರ ತೆಗೀರತ್ತೇಳಿ.
ಇಲ್ಲಿ ಹೆಂಗಾಗೈತೆ ಅಂತಂದ್ರ ಇಲ್ಲಿ ಬದುಕುದೇ ವಜ್ಜೆ ಆಗ್ಬಿಟ್ಟೈತಿ ಮನುಷ್ಯ.
ಈಗ ಇದು
ತಮ್ಮ ತಮ್ಮ ಅವಶ್ಯಕತೆಗಳಿಗೋಸ್ಕರ ಜಾತಿ ಎತ್ತುದು, ಸುಮ್ಮ ಸಾಮಾನ್ಯ ಜನರನ್ನ ಸಾಯಿ ಹೊಡಿದು, ಇದೇ ಕೆಲಸ ಆಗ್ಬಿಟ್ಟೈತಿ ನೋಡು.
ಇವ್ರಿಗೆ ಏನು ಗೊತ್ತನ, ಆ ರಾಜಕಾರಣಿಯವ್ರ ಬಾಯಾಗ ಹಿಂದೂ ಮುಸ್ಲಿಂ ಅಂತ ಮೊದಲ್ ಬರ್ತೈತಿ.
ಅವು ಎದಕ್ ಬಂತದು? ಅವ್ರ ಏನ್ ಮಹಾ ತಾವ್ ತಿಂದ್ ತಾವ್ ಉದ್ದಾರ ಆಗಾಕ ಏನ್ ಮಹಾ ಮಾಡ್ತಾರಂತ ಅವ್ರವ್ರ.
ಏನೂ ಇಲ್ಲ, ತಮ್ದ ಬಂಡವಾಳ ತುಂಬ್ಕೊಂಡ್ ಹೋಗ್ತಾರ.
ಇಲ್ಲೇ ಜಸ್ಟ್ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ತಾರ. ಮೆಂಬರ್ಗಳಾಗಿ ಆರಿಸಿ ಬಂದ್ರ ಯಾರಿಗೂ ಒಂದ್ ಮನಿ ಹಾಕಂಗಿಲ್ಲ ನೋಡ್ ಹಳ್ಳಿ ಒಳಗ್.
ಅವರು ಅವರು
ತಮ್ದೇ ಮನಿ, ತಮ್ದೇ ದಾರಿ, ತಮ್ದೇ ತಾವ್ ಕಟ್ಕೊಂಡ್ ಉದ್ದಾರ, ಮುಗುದ್ ಹೋತ್.
ಹ್ಮ್.
ನಾವ್ ಹಾಕಿರಿ ಇಲೆಕ್ಷನ್ ನಿಂತಿರ್ತೀವಿ, ನಾವ್ ತಕೋತೀವಿ ಅಂತಾರ ಅವ್ರು ಸ್ವಚ್ಛ ಬಾಯಿ ಬಿಟ್ಟು. ಅವ್ರದ್ದು ಬಿಡು, ಈ ಮಕ್ಳ ಜೀವದ ಗತಿ ಏನ್ ಹೇಳು? 15 ಹುಡುಗರು ಅಸ್ತ ವ್ಯಸ್ತ.
ಅವನು ಹೊಸು ಒಂದ ಜಾತಿ ಅದಾವ ಅವು.
ಮತ್ತ ಇಲ್ಲಿ ಜಾತಿ ಅನ್ಸಾಕ ಏನ್ರ ಐತೆ?
ಹ್ಮ್.
ಈಗ ತಡ್ಕೋ, ಸಾಲಿ ಒಳಗ ಅರಿವಿ ಹಾಕುದೇ ಒಂದೇ ಕಲರ್ ಬಟ್ಟಿ ಹಾಕೊಳ್ಳೋದು, ಜಾತಿ ಭೇದ ಭಾವ ಶ್ರೀಮಂತ ಬಡವ ಏನೂ ಬರಬಾರ್ದಂತ ಹಾಕಿರ್ತಾರ ಮಕ್ಳೊಳಗ.
ಹ್ಮ್ ಹ್ಮ್ ಹ್ಮ್.
ಮತ್ತ ಒಂದ ಕಲರ್ ಬಟ್ಟಿ ಹಾಕೋಬೇಕಾದ್ರೆ ಇಲ್ಲಿ ಎಲ್ಲಿ ಜಾತಿ ಅನ್ನೋದು ಬರತ್ತೆ ಹೇಳಿ?
ಇಲ್ಲೇ ನಮ್ಮ ಊರಲ್ಲೇ ಕನ್ನಡ ಸಾಲಿ ಒಳಗ ಇದ ಒಂದ್ 10-15 ವರ್ಷಿನ ಹಿಂದ ನಮ್ ಕಂಪೌಂಡ್ ಕಟ್ಟ್ಯಾರಲ್ಲ, ಆ ಗೇಟಿನ ತನ ನಿಂದಿರ್ತಿದ್ವು ಹುಡುಗರು. ಈಗ ಒಂದಿನ ವಿಡಿಯೋ ಮಾಡಿ ಹಾಕ್ತೀನಂತ ನಿನಗ. ಒಂದ್ ಒಂದ್ ಅದ್ರೊಳಗ ಒಂದ್ ಒಂದ್ ಚಾರನ್ ಬಾಗ್ನೂ ಇಲ್ಲ ಮಕ್ಳು ಇಲ್ಲಿ. ಅವ್ರಿಗೆ ಲಕ್ಷಗಟ್ಟಲೆ ಪಗಾರ ಕೊಟ್ಟು ಸಾಲ್ಯಾಗ ಟೀಚರ್ಗಳಿಗೆ ಇಟ್ಟಿರ್ತಾರ.
ಸುಮ್ಮ ಏನ್ ಗೊತ್ತನ, ಸ್ಟಾರ್ಟಿಂಗ್ ಸಾಲಿ ಒಂದ್ 2 ವರ್ಷ 3 ವರ್ಷ ಚಂದ ನಡೀತಂದ್ರ ಮುಗೀತದು. ಅದ್ರ ಮ್ಯಾಲ ಮತ್ತೆ ಎಲ್ಲಾ ಕೆಲಸ ಎಲ್ಲಾನು ಕಂಟಿನ್ಯೂ. ಅದ್ರಾಗ ಮಕ್ಳೇ ಇರಲ್ಲ ನಿನಗ್ ಇದನ್ ಹೋತು. ಎಷ್ಟೋ ಸ್ಕೂಲ್ಗಳು ಸುಮ್ಮ ಮಕ್ಳು ಇರಂಗಿಲ್ಲ, ಮಕ್ಳು ಇಲ್ಲಾರ್ದನ ಸ್ಕೂಲ್ ನಡೆಸ್ತಿರ್ತಾರ. ಈ ಹೊಲಗಳೊಳಗ ಸಾಲಿ ಕಟ್ಯಾರ ಈಗ ಹಳ್ಳಿ ಸಾಲ ಹಳ್ಳಿ ಒಳಗ್, ನಿನಗ್ ಗೊತ್ತೈತೆ ಇಲ್ಲ?
ಕಟ್ಟ್ಯಾರಲ್ಲ.
ಹ್ಞೂ, ಅವಕ್ಕರ್ ಕಿಲಿ ಹಾಕಿದ್ ಕಿಲಿ ಹಾಕಿದಂಗೆ ವರ್ಷಕ್ಕೆ ಒಂದ್ಸಲ ತೆಗಿತಾರೋ ಏನ್, ಎಲ್ಲಿ ಮಕ್ಳು ಅಂತಂದು ಅವಕ್ಕೆ ಅಡ್ಮಿಷನ್ ಮಾಡ್ಕೊಂಡಿರ್ತಾರೋ. ಒಂದು ಟೀಚಿಂಗ್ ಇಲ್ಲ, ಏನೂ ಇಲ್ಲ, ಪೇಮೆಂಟ್ ಆರಾಮ್ ತಿಂತಾರ ನೋಡು.
ಅದು ಯಾರು ಇನ್ಕ್ವೈರಿ ಮಾಡೋರು ಯಾರು ಅದಕ್ಕ? ಇವ್ರ ಮ್ಯಾಲಿನ ಹೆಡ್ಗಳು ಇರ್ತಾರ, ಇನ್ಕ್ವೈರಿ ಮಾಡ್ಬೇಕಿಲ್ಲ ಸಾಲಿ ಅದು.
ಆ ಎನ್ಕ್ವೈರಿ ಮಾಡೋದು ಬಿಡು, ಹೋಗ್ಲಿ, ಎನ್ಕ್ವೈರಿ ಮಾಡೋದು ಬಿಡು. ಈಗೆಲ್ಲಾ ಆಗೋದು ವಿಚಾರಗಳು ಬೇಕಾಗಿಲ್ಲ. ಈಗ ಆ ಮಕ್ಳ ಪರಿಸ್ಥಿತಿ ಏನ್ ಹೇಳು?
ಹ್ಮ್, ಮಕ್ಳು ನೋಡು ಪಾಪ ಕೂಸುಗಳು.
ನೋಡು ಹೆಂಗೈತಿ ನೋಡು. ಆ ಜಸ್ಟ್ ಅವ್ರು ಹೆಡ್ ಮಾಸ್ಟರ್ ಮುಸ್ಲಿಂ ಅದಾರ ಅನ್ನೋದಕ್ಕ ಇಷ್ಟೆಲ್ಲಾ ಮಾಡಿದ್ರಲ್ಲ, ಅವ್ರದ್ದು ತಪ್ಪ ಅಥವಾ ಇವು ಮಕ್ಳು ತಪ್ಪ ಅಥವಾ ಈ ಸುಳೆ ಮಗ ಮಾಡಿದವನ್ ತಪ್ಪ, ಹಡದ್ ತಂದೆ ತಾಯಿ ತಪ್ಪೈತೆ? ಹಡದ್ ತಂದೆ ತಾಯಿ ನೋಡಿ ಎಷ್ಟು ನರಳಬೇಕು ಈಗ. ಯಾವುದೋ ಒಂದು ಒಬ್ಬನ ತಲ್ಯಾಗ ಬಂದ್ ವಿಷಯಕ್ಕ 15 ಮಕ್ಳು ತಂದೆ ತಾಯಿಗಳು ನರಳಾಡ್ಬೇಕು, ಆ ಮಕ್ಳು ನರಳಾಡ್ಬೇಕು.
ಅವು ಬದುಕಿದು ಅವ್ರ ಕರಮ್ ಅನ್ಬೇಕು, ನಸೀಬ ಅವ್ರದು ಇಲ್ಲಿಕಂದ್ರ.
ಪಾಪ ಹಣೆ ಬರ ಇಟ್ಟೇ ಇತ್ತು, ಬ್ಯಾನಿ ತಿಂದು ಹಡ್ದಾವು. ಅವಕ್ಕೆ ಇಟ್ಟು ಖರ್ಚು ಮಾಡಿ ಸಾಕಿದ್ದು. ಅವು ಸಣ್ಣ ಕೂಸಿದ್ದಾಗ ಎಷ್ಟು ಅತ್ತಿರ್ತಾವು, ಎಷ್ಟು ಕಣ್ಣಾ ನಿದ್ದೆ ಕಳ್ಕೊಂಡಿರ್ತಾವ ಅವ್ಕರ್ನ ಜೋಪಾನ ಮಾಡಾಕ.
ಹಾ.
ಏನ್ರ ಒಂದ್ ಜರ ಖಬರ್ ಇರ್ತೈತನ ಈ ಸುಳೆ ಮಕ್ಳಿಗೆ?
ಒಂದ್ ಜರ ಕಬರ್ ಇತ್ತಂದ್ರ ಯಾಕೆ ಹಿಂಗ್ ಮಾಡ್ತಾರ ಹೇಳು? ಒಂದ್ ಮನ್ಯಾಗ ಒಂದ್ ಕೂಸು ಹುಟ್ತಂದ್ರ ಆ ಕೂಸಿಗೆ ಒಂದ್ ನೆಗಡಿ ಬಂದ್ರ, ಒಂದ್ ಜ್ವರ ಬಂದ್ರ ಬಾಯಿ ಬಿಟ್ಟು ಹೇಳಕ್ ಬರಲ್ಲ ಆ ಕೂಸಿಗೆ. ಆ ತಾಯಿ ಹೆಂಗ್ ಎದ್ದು ಕುಂತಿರ್ತೈತಿ ಅನ್ನೋದು ಅವಕ್ಕೆ ಹೆಂಗ್ ಗೊತ್ತಿರ್ತೈತಿ?
ಎಲ್ಲಿಗೆ ಸುಣ್ಣ ಹಚ್ಚುತನ ಜೀವ ತಗೋತಾರವ. ಆ ಜೀವ ಏನ್ ಹಂಗೆ ಬಂದಿರ್ತೈತಿ ಅದು?
ಅದು ಅದು ಹುಟ್ಟಬೇಕಾದ್ರ 9 ತಿಂಗಳು ಹೊಟ್ಯಾಗ ಇಟ್ಕೋಬೇಕು, 9 ತಿಂಗಳು ಆದ್ಮೇಲೆ ಬ್ಯಾನಿ ತಿನ್ಬೇಕು, ಬ್ಯಾನಿ ತಿಂದು ಹಡದ ಮೇಲೆ ಅದನ್ನ ಅದು ಹೊಟ್ಯಾಗ ಇಟ್ಕೊಂಡು ಜೋಪಾನ ಮಾಡೋದು ತಟ್ಟಿರ್ಲಿ, ಅದು ಹುಟ್ಟಿಂದ ಒಂದ್ 3-4 ವರ್ಷದ ಆಗುತ್ತನ್ನ ಅದನ್ನ ಅಂಗೈಯಾಗ ಹಿಡ್ಕೊಂಡು ಅದೇ ಏನು ಒಂದ್ ನೆಗಡಿ ಬರ್ಲಿ, ಒಂದ್ ಕೆಮ್ಮು ಬರ್ಲಿ, ಒಂದ್ ಏನೋ ಬರ್ಲಿ, ಒಂದ್ ಬೀಳ್ಲಿ ಎಡವ್ಲಿ ಏನೋ ಮಾಡ್ಲಿ, ಎಷ್ಟು ತಾಯಿ ಜೀವ ಮರಗ್ತಿರ್ತೈತಿ.
ಹ್ಮ್.
ಅವು ದೊಡ್ಡವಾಗ ಬಿಡಪ್ಪ ನನ್ನ ಮಕ್ಳು ಅಂತ ಅನ್ನೋದ್ರಾಗನ ಇಂಥವು ಮಾಡಿ ಕುಂತಂದ್ರ ಏನ್ ಮಾಡಂದ್ ಹೇಳು?
ಇವು ಹೊಡೆದ ಇವ್ರು ಮಕ್ಕಳಿಗೆ ಅಕ್ಸುದ್ದಿ ಹಾಕ್ಯಾರಲ್ಲ, ಇವ್ರು ಮಕ್ಕಳ ಅಲ್ಲಿ ಸಾಲ್ಯಾಗ ಇದ್ದುದಂದ್ರ ಹಾಕ್ತಿದ್ರನ ಇವ್ರೇ?
ಅವ್ರ್ಯಾಕ್ ಹಾಕ್ತಿದ್ರು ಅವರು? ಅವ್ರು ಯಾಕಂದ್ರ ಅವ್ರು ಬ್ಯಾನಿ ತಿಂದ್ ಹಡ್ದಾರ, ಇನ್ನೊಬ್ರ ಮಕ್ಳು ಬ್ಯಾನಿ ತಿಂದ್ ಹಡ್ದಿರಲ್ಲ ನೋಡು, ಅದಕ್ ಮಾಡ್ತಾರ ಹಿಂಗತೆ. ಮತ್ತೇನೈತಿ, ತಮ್ಮ ಮಕ್ಳಿಗೆ ಇರುವಷ್ಟು ಬೆಲೆ ಇನ್ನೊಬ್ರ ಮಕ್ಳಿಗೆ ಇರಲ್ಲಲ್ಲ ಮತ್ತ.
ಇವು ಹಿಂದೂ ಮುಸ್ಲಿಂ ಮಾಡ್ತಾರಲ್ಲ ಅವ್ರ ಗಳಿಕಿ ನೋಡ್ಬೇಕು ನೀನು. ಅವ್ರ ಗಳಿಕಿಗೆ ಯಾರು ರೇಡ್ ಹಾಕವ್ರಿಲ್ಲ, ಅಷ್ಟು ಗಳಿಕೆ ಮಾಡ್ಕೊಂಡಾರ ಅವ್ರ ಲೀಡರ್ಗಳು ಮ್ಯಾಗಲ್ಲಿ.
ನಿನಗ್ ಇನ್ನೊಂದ್ ಹೇಳ, ಆ ಹಿಂದೂ ಮುಸ್ಲಿಂ ಅಂತ ಸುಮ್ ಸುಮ್ನೆ ಜಾತಿ ಭೇದ ಮಾಡತ್ತಾರ. ಸುಮ್ ಸುಮ್ನೆ ಈಗ ಅವ್ರ ಮ್ಯಾಲೆ ಅಷ್ಟು ಜಾತಿ ಭೇದ ಮಾಡಿ ಕಲಿಸ್ ಕುಂತ್ರಂದ್ರ ಕೆಳಗಿದ್ದವ್ರ ಬಡ್ದಾಡ್ ಸಾಯ್ತಾರ ಹೊರತು ಅವ್ರೇನ್ ಬಡ್ದಾಡ್ ಸಾಯಲ್ಲ.
ಇಲ್ಲ, ಅವ್ರ ಎದ್ರಾಗೂ ಶಾಮಿಲ್ ಆಗಂಗಿಲ್ಲ, ಅವ್ರ ಹೆಂಡ್ರಿಲ್ಲ, ಅವ್ರ ಮಕ್ಳಿಲ್ಲ.
ಅವ್ರ ಎದ್ರಾಗೂ ಬರಂಗಿಲ್ಲ. ಅವ್ರ ಹೆಂಡ್ರು ಮಕ್ಳು ಸೇಫ್ಟಿ ಚಂದನ್ ಮನ್ಯಾಗ ಸೆಕ್ಯೂರಿಟಿ ಇಟ್ಕೊಂಡು ಚಂದಾಗ ಬಾಳೆ ಮಾಡ್ತಾರ.
ಹಾ.
ಇಲ್ಲಿ ಕುತ್ಕೊಂಡ್ ಕೆಳಗ್ ಜಗಳ ತಿನ್ನಾಕ್ ಗತಿ ಇರ್ಲಾರ ಸುಳೆ ಮಕ್ಳೆಲ್ಲಾ ಜಗಳಾಡ್ತಾರ ನೋಡ್, ಜಾತಿ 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 ಅಂತ ಹೇಳಿ.
ಹ್ಞೂ, ಮನಿಗೊಳ್ದಾಗ ತಾಯಿ ತಂದೆ ಮಾತ್ ಕೇಳಂಗಿಲ್ಲ ಇವೇ ಹುಡುಗರ್ನೇ.
ಕೇಳಂಗಿಲ್ಲ. ಏ ನಮ್ಮ ಆಕಾಶಗೆ ಹೇಳ್ತೀನಿ ಕೇಳು, ಮಾತಿಗ್ ಬಂತಂದ್ರ ಯಾಕಲ್ಲಿ ಜಿಗದಾಡ್ತೀರಿ ಅಡ್ಡಾಡ್ತೀರಿ ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂತ ಬೈದ್ವಿ ಅಂದ್ರ ಏನ್ ನೀನು ಏನ್ ಹೇಳ್ತಿಮ್ಮ, ಹಳ್ಳ್ಯಾನ್ ಪದ್ಧತಿ ಇದು ನಮ್ದು.
ಹ್ಮ್.